ಒಂದು ಸ್ಥಾನದಲ್ಲಿ ಇಡೀ ಈ ಭಾಗದ ವಿಭಾಗದ ಜನರಿಗೆ ಎಲ್ಲ ಸರ್ಕಾರ ಮತ್ತು ಖಾಸಗಿ ಮತ್ತು ಜನರ ಪರಿಸ್ಥಿತಿಯನ್ನು ಸೊ ವಿವರವಾಗಿ ಕೊಡ್ತಾ ಇರ್ತಕ್ಕಂಥ ಬಂದು ಏಕೈಕ ಪತ್ರಿಕೆ. ನನಗೆ ಭಾಳ ಸಂತೋಷ ಇದೆ. ಶುಭ ಹಾರೈಸ್ತೀನಿ.
ಅವರ ಶ್ರಮ, ಈ ಅವರ ದುಡಿ ಪರಿಶ್ರಮ ಎಲ್ಲರಿಗೂ ಒಂದು ಆಂದೋಲನ ಬಳಗಕ್ಕೆ
Andolana ಬಳಗಕ್ಕೆ ಒಂದು ಸಂತಸ, ಸಾರ್ಥಕ ಪಯಣದ ಎಲ್ಲರಿಗೂ ಶುಭಾಶಯಗಳು.
ಸಂತಸ ತಂದಿದೆ. ಸಾರ್ಥಕದ ಪ್ರಯಾಣ, ಶುಭಾಶಯಗಳು.
ಶುಭಾಶಯ.
Andolana ಪೇಪರ್ನ ಐವತ್ತೆರಡನೇ ವಾರ್ಷಿಕೋತ್ಸವದ ಅಂಗವಾಗಿ ಒಂದು ಸಂಚಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ಸಂಚಿಕೆಯಲ್ಲಿ ಒಂದು ಒಳ್ಳೆ ಒಳ್ಳೆಯ ಒಂದು ಸಂದೇಶ ಇದೆ. ಜನಸಾಮಾನ್ಯರಿಗಾಗಲಿ, ಇತರ ಯಾವುದೇ ಒಂದು ವಿಷಯ ಇರಲಿ, ಆ ವಿಷಯವನ್ನು ಒಳ್ಳೆ ವಿಸ್ತಾರ ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲಿ ಜನರಿಗೂ ಒಂದು ಆ ಸಂಚಿಕೆಯನ್ನು ನೋಡಿದ್ರೆ, ಓದಿದ್ರೆ ಒಂದು ಜ್ಞಾನವಾಗುತ್ತೆ ಏನು ಅಂತ ಹೇಳಿದೆ. ಒಂದು ಒಳ್ಳೆಯ ಸಂದೇಶ ಅಂತ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ನನಗೆ ಈ ಒಂದು ಆಂದೋಲನ ಪತ್ರಿಕೆಯ ನಂಟು ಒಂದು ನಲವತ್ತು ವರ್ಷಗಳ ನಂಟು ಇದು. ಅವತ್ತು ಪತ್ರಿಕೆಯನ್ನು ನಾನು ನಮ್ಮ ಗ್ರಾಮಕ್ಕೆ ಅಂಚೆ ಮೂಲಕ ತರಿಸ್ತಿದ್ದಂಥ ಸಂದರ್ಭದಲ್ಲಿ ಅವತ್ತಿಂದ ಇವತ್ತಿನವರೆಗೂ ಕೂಡ ಆಂದೋಲನ ನನಗೆ ಅಚ್ಚುಮೆಚ್ಚಿನ ಪತ್ರಿಕೆ. ಇವತ್ತು ಬೆಳಗ್ಗೆದ್ರೆ ಆಂದೋಲನ ಪೇಪರ್ ನೋಡಲೇಬೇಕು, ನೋಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮನಸ್ಸೇ ಒಂಥರ ದಿನಕ್ಕೆ ಒಂದು ಒಂದೊಂದು ಥರ ಆಗ್ತಾ ಇರುತ್ತೆ. ಆ ಒಂದು ಅಚ್ಚುಮೆಚ್ಚಿನ ಸುದ್ದಿಗಳು ಆ ಒಂದು ಆಂದೋಲನ ಪೇಪರಲ್ಲಿ ಬರ್ತಾ ಇರ್ತಕ್ಕಂಥದ್ದು ನಾನು ನನ್ನ ಜೀವನದಲ್ಲಿ ಏನು ನಲವತ್ತು ವರ್ಷಗಳಿಂದ ಪತ್ರಿಕೆಯನ್ನು ಓದ್ತಾ ಇದ್ದೇನೋ, ಕೆಲವು ಬದಲಾವಣೆಗಳಿಗೆ ಈ ಒಂದು ಪತ್ರಿಕೆ ಪೂರಕವಾಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೀನಿ. ನಾನು ಇವತ್ತಿನ ಸಂಚಿಕೆಯಲ್ಲಿ ಪ್ರಕಟವಾಗಿರ್ತಕ್ಕಂಥ ಸುದ್ದಿಗಳು ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಪ್ರಸ್ತುತ ಅನ್ನೋ ಒಂದು ಅಭಿಪ್ರಾಯನ ನಾನು ವ್ಯಕ್ತ ಮಾಡ್ತೀನಿ.
ಇಂದಿನ ಸಂಚಿಕೆ.
ಹಾಗೆಯೇ ಈ ಒಂದು ಆಂದೋಲನ ಪತ್ರಿಕೆ ಐವತ್ತೆರಡನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಶತ ವರ್ಷಗಳನ್ನ ಪೂರೈಸಲಿ ಅಂತೇಳಿ ನಾನು ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಆಂದೋಲನ ಹೆಸರೇ ಹೇಳುವಂತೆ ಮಂಡ್ಯ, Mysuru ಮತ್ತು ಕೊಡಗು, ಚಾಮರಾಜನಗರ ಜಿಲ್ಲೆಗಳಲ್ಲಿ ಒಂದು ರೀತಿಯ ಜನಾಂದೋಲನವಾಗಿ ರೂಪುಗೊಂಡಿದೆ. ಇವತ್ತು ಜನಾಂದೋಲನವಾಗಿ ಬೆಳೆದು ನಿಂತಿದೆ. ಶೋಷಿತರ ಮತ್ತು ದಲಿತರು, ರೈತ ಕಾರ್ಮಿಕರು, ನೊಂದ ಜನಗಳಿಗೆ ಒಂದು ರೀತಿಯಲ್ಲಿ ಸದ್ದಿಲ್ಲದೆ ಸ್ವಾರ್ಥನ ಹೇಳುವ ರೀತಿಯಲ್ಲಿ ಆಂದೋಲನ ಪತ್ರಿಕೆ ಇವತ್ತು ಕೆಲಸ ಮಾಡ್ತಾ ಇದೆ. ಇತ್ತೀಚೆಗೆ ಹನೂರು ತಾಲೂಕಿನ ಇಂಡಿಗಿನರ್ಥ ಗ್ರಾಮದಲ್ಲಿ ಜನರ ಸಂಕಷ್ಟಗಳ ಮೇಲೆ ಬೆಳಕನ್ನು ಚೆಲ್ಲಿರ್ತಕ್ಕಂಥ ಆಂದೋಲನದ ಕೆಲಸ ನಿಜಕ್ಕೂ ಕೂಡ ಒಂದು ಶ್ಲಾಘನೀಯವಾದಂಥ ಕೆಲಸ.
ಇವತ್ತು ಕೂಡ ಐವತ್ತೆರಡರ ಒಂದು ಸಾರ್ಥಕ ಪ್ರಯಾಣದ ಸಂಚಿಕೆ ಏನಿದೆ, ಒಂದು ರೀತಿಯ ಮಾಹಿತಿಯ ಕಣಜವಾಗಿ ಹೊರಬಂದಿದೆ. ಮತ್ತು ಈ ನಾಡಿನ ಚಿಂತಕರು, ಸಮಾಜಮುಖಿ ಚಿಂತಕರ ಸಂದರ್ಶನ ಮತ್ತು ಹಲವಾರು ಪ್ರವಾಸಿ ತಾಣಗಳ ಮಾಹಿತಿ ಮತ್ತು ನಾಡು ನುಡಿಯ ಬಗ್ಗೆ ಆಂದೋಲನದ ಕಾಳಜಿ ಇವತ್ತು ನಿಜಕ್ಕೂ ಕೂಡ ಶ್ಲಾಘನೀಯವಾಗಿದೆ. ಇದೇ ರೀತಿ ನೊಂದ ಜನರ ಪರವಾಗಿ ಕೆಲಸ ಮಾಡೋದ್ರ ಮುಖಾಂತರ ಇನ್ನೂ ಹಲವು ವಸಂತಗಳನ್ನು ಕಾಣಲಿ ಅಂತೇಳಿ ಆಂದೋಲನ ತಂಡಕ್ಕೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.